ನಮಸ್ಕಾರ ಸ್ನೇಹಿತರೆ, Rekha creativity ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಆಷಾಢ ಮಾಸದಲ್ಲಿ ಅಮ್ಮನವರ ದರ್ಶನ ಅನ್ನೋ ವ್ಲಾಗ್ನ ಶುರು ಮಾಡೋಣ. ನಾವು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿ ದರ್ಶನಕ್ಕೆ ಕಂಪಲ್ಸರಿ ಹೋಗೇ ಹೋಗ್ತೀವಿ. ಹಾಗಾಗಿ ಇವತ್ತು ನೋಡಿ, ಇಲ್ಲಿ ತುಮಕೂರು ನಾವು ಬಿಟ್ಟಾಗ 8:30 ಆಗಿತ್ತು. ಸ್ವಲ್ಪ ಲೇಟಾಗಿ ಹೊರಟ್ವಿ. ಯಾಕೆ ಅಂದರೆ ನಾವು ಮಧ್ಯಾಹ್ನನೇ ಹೊರಡಬೇಕಿತ್ತು. ನಾನು ಮತ್ತು ನನ್ನ ತಂಗಿ, ಅಂದರೆ ನಮ್ಮ ಚಿಕ್ಕಮ್ಮನ ಮಗಳು ಇಬ್ಬರು ಮಧ್ಯಾಹ್ನನೇ ಬಸ್ಸಿಗೆ ಹೋಗೋದು ಅಂತ ಹೊರಟ್ವಿ. ಈ ಮಳೆ ಅವಾಗವಾಗ ಚಿಟಿ ಚಿಟಿ ಬರೋದ್ರಿಂದ ಬಸ್ಸಲ್ಲಿ ಹೋಗಿ ಅಲ್ಲೆಲ್ಲ ಎಷ್ಟೊಂದು ಕಷ್ಟ ಆಗುತ್ತೆ, ರಿಸ್ಕ್ ಆಗುತ್ತೆ. ಹಾಗೆ ನಮ್ಮ ಚಿಕ್ಕಮ್ಮನ ಮಗನ ಮಗು ಬೇರೆ ನೋಡೋದಿತ್ತು ಮೈಸೂರಲ್ಲಿ. ಹಂಗಾಗಿ ಸ್ವಲ್ಪ ಬೇಡ ಅಂತ ಹೇಳಿ ಸಂಜೆವರೆಗೂ ಕಾದು ನನ್ನ ಮಗನ ಕೆಲ್ಸಕ್ಕೆ ರಜಾ ಹಾಕಿಸ್ಕೊಂಡು ನಾವು ಅವನ್ನ ಬಲವಂತವಾಗಿ ಕರ್ಕೊಂಡು ಹೊರಟಿದ್ದೀವಿ. ಇಲ್ಲಿ ನೋಡಿ, ಅವ್ರದ್ದು ಮನೆ ಇದು, ನನ್ನ ತಮ್ಮನ ಅತ್ತೆ ಮನೆ ಇದು. ನಾವು ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ 10:45 ಆಗಿತ್ತು. 10:45ಗೆ ಬಂದು ಮಗು ನೋಡೋದಕ್ಕೆ ಅಂತ ಹೇಳಿ ನಾವು ಬಂದ್ವಿ. ನಾನೊಂದು ಸಲ ಮೊದಲೇ ಹೋಗಿ ನೋಡ್ಕೊಂಡು ಬಂದಿದ್ದೆ, ಇವಳು ಮಾತ್ರ ಬಂದಿರಲಿಲ್ಲ. ಹಂಗಾಗಿ ಅಳಿಯನ್ ನೋಡೋದಕ್ಕೆ ಅಂತ ಅವಳು ಬಂದ್ಲು. ನಾವು ಇಲ್ಲಿ ಎರಡೊಂದು ಕೆಲಸ ಆಗುತ್ತೆ ಅಂತ ಹೋಗಿ ಅಲ್ಲಿ ಮಗು ನೋಡಿಕೊಂಡು ನೈಟು ಉಳ್ಕೊಂಡು ಬೆಳಗಿನ ಜಾವನೇ ಎದ್ಬಿಟ್ಟು ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡು ರಾತ್ರಿ ಎಷ್ಟೊತ್ತನ ಆಗಲಿ ಹೋಗಿ ಮಗು ಮಾತಾಡಿಸ್ಬಿಟ್ಟು ಮನೆಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. 10:45 ಆಗಿತ್ತು, ಇಲ್ಲಿ 8 ಗಂಟೆ ಆಗಿತ್ತು. ಬಿಟ್ಟು ದೇವ್ರಿಗೊಂದು ಸೀರೆ ತೊಗೋಬೇಕಿತ್ತು, ತೊಗೊಂಡು ನಾವು ತುಮಕೂರು ಬಿಟ್ಟಾಗಲೇ 8 ಗಂಟೆ ಆಗಿತ್ತು. ಅಲ್ಲಿ ಮತ್ತೆ ಹೋಗಿ ಮಧ್ಯೆ ಅಲ್ಲಿ ತಿಂಡಿ ತಿಂದ್ಕೊಂಡು ಹೋದ್ವಿ ಅವ್ರ ಮನೆಗೆ. 10:45 11 ಗಂಟೆ ಆಯಿತು. ಆ ಮಗು ಮಲಗಿತ್ತು, ಬಲವಂತವಾಗಿ ಎಬ್ಬಿಸಿ ಅವ್ನ ಆಟಾಡಿಸಿ ಮಾತಾಡಿಸಿ ಹೋಗಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ನಮಗೆ ಟೈಮ್ ಆಗೋಗಿತ್ತು. ಹಂಗೆ ರಾತ್ರಿ ಎಲ್ಲ ಮಾತಾಡ್ಕೊಂಡೆ ಕಾಲ ಕಳೆದ್ವಿ ನಾನು ನನ್ನ ತಂಗಿ. ಈಗ ಹೋಗೋ ಅನ್ನೋಷ್ಟೊತ್ತಿಗೆ ಬೆಳಕಾಯಿತು. ನಾವೆಲ್ಲ ಸ್ನಾನ ಮಾಡಿ ಎದ್ದು ಹೊರಡೋ ಅಷ್ಟೊತ್ತಿಗೆ 5 ಗಂಟೆ ಆಯಿತು. 5 ಗಂಟೆಗೆ ನಾವು ಹೊರಟ್ವಿ. ಯಾಕೆ ಅಂದರೆ ಅಲ್ಲಿ ತುಂಬಾ ರಶ್ ಇರುತ್ತೆ ಅನ್ನೋದು ಗೊತ್ತಿತ್ತು ಆಷಾಢ ಮಾಸದಲ್ಲಿ. ಹಂಗಾಗಿ ಸ್ವಲ್ಪ ಬೇಗ ಹೋದರೆ ನಾವು ಬೇಗ ದರ್ಶನ ಆಗುತ್ತೆ. ಹೋದ ಸಲ ಇವಳು ನನ್ನ ಜೊತೆ ಬಂದಿರೋ ನನ್ನ ತಂಗಿ ಹೋದಾಗ ಬೆಳಗ್ಗೆ 7 ಗಂಟೆಗೆ ನಿಂತಿದ್ದಕ್ಕೆ ಸಂಜೆ 7 ಗಂಟೆವರೆಗೂ ದರ್ಶನ ಸಿಕ್ಕಿರಲಿಲ್ಲ. ಅಷ್ಟೊತ್ತು ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದಿದ್ರು ಶುಕ್ರವಾರ. ಅದಕ್ಕೋಸ್ಕರ ನಾವು ಈ ಸಲ ಶುಕ್ರವಾರ, ಮಂಗಳವಾರ, ಭಾನುವಾರ ಬಿಟ್ಟು ಬೇರೆ ದಿನದಲ್ಲಿ ಹೋದರೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ ಅಂದ್ಕೊಂಡು ಹೊರಟ್ವಿ. 5 ಗಂಟೆಗೆ ಎದ್ದು 3 ಗಂಟೆಗೆ ಎದ್ದುಬಿಟ್ಟು ಎಲ್ಲರೂ ಸ್ನಾನಗಳು ಮುಗಿಸಿ ನಾವು ಮನೆ ಬಿಡೋ ಅಷ್ಟೊತ್ತಿಗೆ 5 ಗಂಟೆ ಆಯಿತು. ಅಲ್ಲಿ ಅವ್ರ ಮನೆ ಹತ್ರ ಇಂದ ಹೇಳಿ ಚಾಮುಂಡೇಶ್ವರಿ ಬೆಟ್ಟದ ಬುಡಕ್ಕೆ ಬರೋ ಅಷ್ಟೊತ್ತಿಗೆ ನೋಡಿ, ಬರೋ ಅಷ್ಟೊತ್ತಿಗೆ
ರೈಡರ್ ಅಲ್ಲಿಲ್ಲ, ಡ್ರೈವರ್, ಹಾರ್ಸ್ ರೈಡರ್.
ಅದು ಒಂದೇ ತಾನೇ.
ರೇಸ್ ಕೋರ್ಸ್ ಪಕ್ಕದಲ್ಲಿ ಬರೋವಾಗ ಎರಡು ಕುದುರೆ ಹಿಡ್ಕೊಂಡು ಇಬ್ಬರು ಹೋಗ್ತಾ ಇದ್ರು. ನಾನೇನು ಹೇಳಿದೆ, ಕುದುರೆ ಡ್ರೈವರ್ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟೆ. ಅದಕ್ಕೆ ನನ್ನ ಮಗನೂ ನನ್ನ ತಂಗಿನೂ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಅದು ರೈಡರ್ ಅಲ್ಲ, ರೈಡರ್ ಅನ್ನೋದು ಬಿಟ್ಟು ಡ್ರೈವರ್ ಅಂತೀಯ ಅಂತ. ಅದು ಒಂದು ಜೋಕ್ಸ್ ಆಗಿ ಇರಲಿ ಅಂತ ಹೇಳಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಬೆಟ್ಟದ ಮೇಲೆ ಹೋಗೋದಕ್ಕೆ ಗೇಟ್ನ ಓಪನ್ ಮಾಡಿರಲಿಲ್ಲ. ಅಲ್ಲಿ 6 ಗಂಟೆಗೆ ಓಪನ್ ಮಾಡೋದು ಅಂದರು. 6 ಗಂಟೆವರೆಗೂ ಅರ್ಧ ಗಂಟೆ ಅಲ್ಲೇ ಕೂತ್ಕೊಂಡು 6 ಗಂಟೆ ಓಪನ್ ಆಗ್ತಿದ ತಕ್ಷಣ ನೋಡಿ ಮುಂದೆ ಹೊರಟ್ವಿ ಬೆಟ್ಟದ ಮೇಲೆ ಹೋಗೋದಕ್ಕೆ. ಆವಾಗ ಚಾಮುಂಡೇಶ್ವರಿ ನೆನೆಸ್ಕೊಂಡು ನಾವು ಮೂರು ಜನ ಬೆಟ್ಟ ಹತ್ತೋದಕ್ಕೆ ಅಂತ ಶುರು ಮಾಡಿದ್ವಿ.
ಜೈ ಜೈ
ಇಲ್ಲಿ ನೋಡಿ, ಅಲ್ಲಿವರೆಗೂ ಬೆಟ್ಟದಲ್ಲಿ ಪ್ರೈವೇಟ್ ವಾಹನಗಳಿಗೆ ಎಂಟ್ರಿ ಇಲ್ಲ ಅಂತ ಹೇಳ್ತಾ ಇದ್ರು. ಅದೇನೋ ನಮ್ಮ ಪುಣ್ಯನೋ ಏನೋ ಗೊತ್ತಿಲ್ಲ, ಇವತ್ತು ನಮ್ಮನ್ನು ಯಾರೂ ತಡಿಲಿಲ್ಲ. ಬುಧವಾರ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಒಟ್ಟಿಗೆ ನಾವು ಬೆಟ್ಟದ ಮೇಲಕ್ಕೆ ನಮ್ಮದೇ ಗಾಡಿನ ತಗೊಂಡು ಹೊರಟ್ವಿ. ಮೈಸೂರಲ್ಲಿ ತುಂಬಾ ಮಳೆ ಆಗ್ತಾ ಇರೋದ್ರಿಂದ ನಾವು ಬಸ್ಸಿಗೆ ಹೋಗೋದು ಬೇಡ ಅಂತ ತೀರ್ಮಾನಿಸಿ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಕಾರಲ್ಲೇ ಹೋಗೋದು ಅಂತ ಹೊರಟ್ವಿ. ಯಾರೂ ಜೊತೆಗೆ ಬರಲೇ ಇಲ್ಲ, ನಾವೇ ಮೂರು ಜನನೇ ಹೋಗಿ ಹೊರಟ್ಬಿಟ್ಟಿದ್ದೀವಿ. ನಾವು ದರ್ಶನ ಮಾಡಲೇಬೇಕು ಅಂತ ನಾನು ನನ್ನ ತಂಗಿ ಹಠ ಹಿಡ್ದವ್ರ ಥರ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೋಗೇ ಬಿಡೋದು ಅಂತ ಹೋದ್ವಿ. ಅಲ್ಲಿ ನೋಡಿ ಪಾರ್ಕಿಂಗ್ದು ಗೇಟ್ನ ಇನ್ನೂ ಓಪನ್ ಮಾಡಿರಲಿಲ್ಲ ಅವರೂ ಸಹ. ಯಾವುದೇ ಒಂದು ವಾಹನನ ಒಳಗಡೆ ಬಿಡ್ತಾ ಇರಲಿಲ್ಲ. ಅಲ್ಲಿ ಬೆಟ್ಟದ ಮೇಲೆ ವಾಸ ಮಾಡೋ ಅಂಥವ್ರದ್ದು ಈ ಥರ ಗಾಡಿಗಳನ್ನ ಮಾತ್ರ ಬಿಡ್ತಾಯಿದ್ರು. ನಮ್ಮ ಟೂರಿಸಮ್ನವ್ರನ್ನ ಯಾರನ್ನೂ ಬಿಡ್ತಾ ಇರಲಿಲ್ಲ. ಹಂಗಾಗಿ ನಾವೇ ಫಸ್ಟು ಹೋಗಿದ್ದು. ಅಲ್ಲಿ ಹೋದರೆ ಎಲ್ಲ ಪ್ರಶಾಂತವಾಗಿತ್ತು. ಇನ್ನು ಯಾರೂ ಸ್ಟಾರ್ಟಿಂಗೇ ಮಾಡಿರಲಿಲ್ವಲ್ಲ, ಹಂಗಾಗಿ ಎಲ್ಲ ಖಾಲಿ ಖಾಲಿ ಅಂತಲೇ ಅನ್ನಿಸ್ತಾ ಇತ್ತು ಅಲ್ಲಿ. ನೋಡಿ ಎಷ್ಟು ಪಾರ್ಕಿಂಗು ಎಷ್ಟು ಖಾಲಿ ಇದೆ ಅಂದರೆ, ಮತ್ತು ಅಲ್ಲಿ ಕ್ಯೂ ಜಾಸ್ತಿ ಆಗಿಬಿಡುತ್ತೆ ಅಂತ ನನ್ನ ತಂಗಿನೂ ನನ್ನ ಮಗ ಇಬ್ಬರು, ನಾನು ಅವ್ರ ಸಮ ಕೊಡೋಕ್ಕಾಗಲಿಲ್ಲ ಅಂತ ಅವರೇ ಓಡಿ ಓಡಿ ಹೋದರು. ಅಲ್ಲಿ ಹೋದರೆ ಇನ್ನು ಎಷ್ಟು ಪ್ರಶಾಂತವಾಗಿತ್ತು ಅಂದರೆ, ಇನ್ನು ಸ್ಟಾರ್ಟಿಂಗು 6:30ಗೆ ಹೋಗಿರೋದ್ರಿಂದ ಇಲ್ಲಿ 7:30ಗೆ ಓಪನ್ ಅಂತ ಹೇಳಿದ್ರು. ಸರಿ ಕ್ಯೂನಲ್ಲಿ ನಿಂತ್ಕೊಂಬಿಡೋಣ, ಬೇಗ ಬಂದಿದ್ದೀವಿ ಅಂತ ಹೇಳಿ ಹೊರಟ್ವಿ. ನೋಡಿ ಎಷ್ಟು ಈಗ ತಕ್ಷಣಕ್ಕೆ ಎಷ್ಟು ಖಾಲಿ ಖಾಲಿ ಇದೆ. ಹೋಗಿ ಫಸ್ಟು ನಾವು ಎರಡನೇವರಾಗೆ ನಿಂತ್ಕೊಂಡ್ವಿ. 1 ಗಂಟೆ ಕಾದ ನಂತರ ಗೇಟ್ನ ಓಪನ್ ಮಾಡಿದ್ರು. ಅಮ್ಮನವರ ದರ್ಶನ ಆಯಿತು. ಎಷ್ಟು ಸುಲಭನಾಗಿ ಆಗೋಯ್ತು ಅಂದರೆ, ನಾವು ಇಷ್ಟು ದಿನ ಹೋಗಿರೋದ್ರಲ್ಲಿ ಇಷ್ಟು ಬೇಗ ದರ್ಶನ ಆಗಿದ್ದ ದಿನನೇ ಇಲ್ಲ. ನಮಗಂತೂ ಸಖತ್ ಖುಷಿ ಆಗೋಯ್ತು. 7:30ಗೆ ಅಲ್ಲಿ ಗೇಟ್ ಓಪನ್ ಮಾಡಿದ್ರು. 7:45ಗೆಲ್ಲ ದರ್ಶನ ಮುಗ್ದೇ ಹೋಗಿತ್ತು. ಹಂಗಾಗಿ ಮತ್ತೆ ಇನ್ನೊಂದು ಸಲ ದರ್ಶನಕ್ಕೂ ಸಹ ಹೋದ್ವಿ. ಅದು ಯಾವ ರೀತಿ ಅಂತಂದರೆ ನೋಡಿ, ಒಳಗಡೆ ಎಲ್ಲ ಮುಂದ್ಗಡೆ ವಿಡಿಯೋ ಮಾಡೋದಕ್ಕೆಲ್ಲ ಅಲೋ ಇಲ್ಲ ಇಲ್ಲಿ. ಹಂಗಾಗಿ ದೇವರ ಹಿಂಭಾಗದಲ್ಲಿ ವಿಡಿಯೋನ ಮಾಡ್ಕೋಬೋದು, ಗರ್ಭಗುಡಿ ಹಿಂಭಾಗದಲ್ಲಿ. ಅದಕ್ಕೋಸ್ಕರ ಇಲ್ಲೇ ವಿಡಿಯೋನ ಮಾಡಿಕೊಂಡು ಮತ್ತೆ ಇಲ್ಲಿ ನನ್ನ ಮಗಂದು ಹರಕೆ ಇತ್ತು. ಅಮ್ಮನವ್ರಿಗೆ ಆಷಾಢ ಮಾಸ ಅಲ್ವಾ, ಮಡ್ಲಕ್ಕಿ ಕೊಡೋದು ನಮ್ಮದು ಪದ್ಧತಿ. ಹಂಗಾಗಿ ಕೊಡೋದಿತ್ತು. ಅವನು ಸೀರೆ ಮಡ್ಲಕ್ಕಿ ಕೊಡೋದಕ್ಕೆ ಅಂತ ಕೌಂಟ್ರಿಗೆ ಹೋದಾಗ ಒಂದು ಟಿಕೆಟ್ನ ಕೊಟ್ಟರು. ಆ ಟಿಕೆಟ್ಗೆ ಇಬ್ಬರು ಒಳಗಡೆ ಹೋಗ್ಬೋದು ಅನ್ನೋದು ಇತ್ತು. ಹಂಗಾಗಿ ಮತ್ತೆ ಇನ್ನೊಂದು ಸಲನೂ ಹೋಗಿ ಚೆನ್ನಾಗಿ ದರ್ಶನ ಮಾಡ್ಕೊಂಡು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಎರಡೆರಡು ಸಲ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಈಚೆಗೆ ಬರೋ ಅಷ್ಟರೊಳಗೆ ನೋಡಿ ಎಷ್ಟೊಂದು ಜನ ಆಗಿದ್ರಾಗಲೇ. ಕ್ಯೂ ಎಲ್ಲ ತುಂಬಾ ಜಾಸ್ತಿ ಆಗಿತ್ತು. ಇದು ಆಲ್ರೆಡಿ 8 ಗಂಟೆ, 7:45 8 ಗಂಟೆಯ ಸಮಯ ಇದು. ಅಷ್ಟರೊಳಗೆ ಇಷ್ಟು ಜನ ಆಗಿದ್ರಾಗಲೇ ಕ್ಯೂನಲ್ಲಿ ನೋಡಿ ಒಳಗಡೆ ತುಂಬಾ ಜನ ಆಗಿದ್ದರು. ನಾವು ಹೆಂಗೋ ಸದ್ಯ ಬೇಗ ಬಂದು ಮುಗಿಸ್ಕೊಂಡ್ವಿ ಅಂತ ಅಂದ್ಕೊಂಡು ಸಖತ್ ಖುಷಿ ಆಯಿತು. ನನಗಂತೂ ನಿಂತ್ಕೊಳ್ಳೋಕೆ ಆಗಲ್ಲ ಅಷ್ಟೊತ್ತು, 4-5 ಗಂಟೆ ನಿನಗೆ ಆಗಲ್ಲ, ನೀನು ಬರಬೇಡ ಇವಾಗ ಅಂತಲೇ ಹೇಳಿದ್ದ ನನ್ನ ತಮ್ಮ. ನೀನು ಬೇರೆ ದಿನದಲ್ಲಿ ಬಂದು ಅಮ್ಮನವ್ರನ್ನ ಭೇಟಿ ಆಗಮ್ಮ ಅಂತ ಹೇಳಿದ್ದ. ಆದರೂ ಆಗಿದ್ದಾಗೋಗಲಿ, ದೇವ್ರು ಇಟ್ಟಂಗೆ ಆಗಲಿ ಅಂತ ಹೋದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಸಖತ್ತು ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಹೇಳಕ್ಕೆ ತೀರ್ದು. ಆ ಥರ ಮುಗಿಸ್ಕೊಂಡು ಅಷ್ಟರೊಳಗೆ 8, 8:15, 8:30 ಹತ್ರ ಬಂದಿತ್ತು. ಅಲ್ಲೇ ಚಾಮುಂಡೇಶ್ವರಿ ದಾಸೋಹ ಭವನದಲ್ಲಿ ತಿಂಡಿ ಕೊಡ್ತಾರೆ ಅಂತ ಗೊತ್ತಾಯಿತು. ಅಲ್ಲೇ ಹೋದ್ವಿ ಒಳಗಡೆ. ದಾಸೋಹದಲ್ಲಿ ಅಲ್ಲಿ ಎಷ್ಟೊಂದು ಜನ ತಿಂಡಿ ತಿಂತಾಯಿದ್ರು. ಇದು ಹೊಸ್ದಾಗಿ ವ್ಯವಸ್ಥೆ ಮಾಡಿರೋದು. ನಾವು ಬಂದಾಗ ಯಾವ ಸಲಿನೂ ತಿಂಡಿಗೆ ಬಂದಿರಲಿಲ್ಲ. ಎಷ್ಟೋ ಸಲ ಊಟ ಮಾಡ್ಕೊಂಡು ಹೋಗಿದ್ದೀವಿ. ಈಗ ತಿಂಡಿ ವ್ಯವಸ್ಥೆನೂ ಇದೆ. ಆಷಾಢ ಮಾಸ ಅಂತನೋ ಏನೋ ಗೊತ್ತಿಲ್ಲ, ಇಲ್ಲ ಪ್ರತಿದಿನವೂ ಕೊಡ್ತಾರೆ ಅಂತ ನನಗೂ ಐಡಿಯಾ ಇಲ್ಲ. ಇಲ್ಲಿ ಬಿಸಿ ಬಿಸಿಯಾಗಿ ವಾಂಗಿಬಾತ್ನ ಕೊಡ್ತಾಯಿದ್ರು. ನಾವು ಎಲ್ಲ ತಿಂಡಿ ತೊಗೊಂಡು ಇಲ್ಲೇ ತಿಂಡಿ ತಿಂದ್ಕೊಂಡು ಈಚೆಗೆ ಬಂದ್ವಿ. ಈಚೆಗೆ ಬರೋ ಅಷ್ಟೊತ್ತಿಗೆ ಆಲೇ ಸ್ವಲ್ಪ ಚಿಟಿ ಮಳೆ ಶುರುವಾಗಿತ್ತು. ಇಲ್ಲಾಗಲೇ ತುಂಬಾ ಬರ್ಬೋದು ಅಂತ ಅಂದ್ಕೊಂಡ್ವಿ. ಆದರೂ ಅಷ್ಟಕ್ಕೆ ಸ್ವಲ್ಪ ಕಮ್ಮಿ ಆಯಿತು. ತುಂಬಾ ಮೋಡನೂ ಆಗಿತ್ತು. ಅಲ್ಲಿಂದ ಬಂದು ಮಹಿಷಾಸುರನ ದರ್ಶನ ಮಾಡ್ಕೊಂಡ್ವಿ. ನಾವು ಹೋಗ್ತಾನೆ ಫಸ್ಟೇ ಹೋಗೋದಕ್ಕೆ ಲೈನ್ ಜಾಸ್ತಿ ಆಗಿಬಿಡುತ್ತೆ ಅಂತ ನಾವು ಇಲ್ಲೆಲ್ಲ ಬರಲೇ ಇಲ್ಲ. ಫಸ್ಟೇ ಲೈನ್ಗೆ ಹೋಗಿ ನಿಂತಿದ್ವಿ. ಆಮೇಲೆ ವಾಪಸ್ ಬರೋವಾಗ ಇಲ್ಲೆಲ್ಲ ನೋಡ್ಕೊಂಡು ನೋಡಿ ಮೋಡ ಎಷ್ಟೊಂದು ಆಗಿತ್ತು ಅಂದರೆ ತುಂಬಾ ಮಳೆ ಬರುತ್ತೇನೋ, ಮಳೆಗೆ ಸಿಗಾಕೊಂಡ್ವಿ ಅಂತ ಅನ್ನೋ ಥರ ಇತ್ತು. ಆ ಥರ ಏನು ಆಗಲಿಲ್ಲ. ಅಲ್ಲೇ ನಾವು ಸ್ವಲ್ಪ ಫೋಟೋಗಳನ್ನೆಲ್ಲ ತೆಕ್ಕೊಂಡ್ವಿ. ಫ್ರೀಯಾಗಿತ್ತಲ್ಲ, ಇಷ್ಟು ಫ್ರೀಯಾಗಿ ನಾವು ಬಂದಿದ್ದ ದಿನನೇ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. ಅರ್ಜೆಂಟಲ್ಲೇ ಬರ್ತಿದ್ವಿ, ದರ್ಶನನೇ ಲೇಟ್ ಆಗೋದು, ಆಮೇಲೆ ಹಂಗೆ ಓಡ್ಬಿಡ್ತಿದ್ವಿ. ಆಮೇಲೆ ಮತ್ತು ನಂಜನಗೂಡಿಗೂ ಎಂಟ್ರಿ ಇದೆಯಾ ಅಂತ ಅಲ್ಲಿ ಅಂಗಡಿಯವ್ರನ್ನ ಕೇಳಿದ್ವಿ. ಅವರು ದರ್ಶನಕ್ಕೆ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅಲ್ಲಿ ತುಂಬ ಮಳೆ ಬಂದು ಅಲ್ಲೆಲ್ಲ ತುಂಬಾ ನೀರು ನಿಂತು ದರ್ಶನ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು, ಆ ರೋಡ್ನೇ ಎಲ್ಲ ಬಂದ್ ಮಾಡಿದ್ರು ಅಂತ ಟಿವಿಲೆಲ್ಲ ತೋರಿಸ್ತಾ ಇದ್ರಲ್ಲ. ಅದಕ್ಕೋಸ್ಕರ ನಾವು ಅಲ್ಲೇ ಕೇಳಿದ್ವಿ, ಇಲ್ಲ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸರಿ, ಹೆಂಗೂ ಬಂದಿದ್ದೀವಿ, ಅಲ್ಲಿಗೆ ಹೋಗಿ ಅದನ್ನು ಮುಗಿಸ್ಕೊಂಡೇ ಹೋಗೋಣ ಅಂದ್ಕೊಂಡು ಮತ್ತು ಬೆಟ್ಟದ ಮುಂಭಾಗದಿಂದ ಮೇಲತ್ತಿದ್ವಿ. ಹಿಂಭಾಗದ ರೋಡಲ್ಲಿ ಕೆಳಗಡೆ ಇಳಿತಾ ಇದ್ದೀವಿ. ಅಲ್ಲೇ ಬೆಟ್ಟದಿಂದ ಹಿಂಭಾಗದ ರೋಡಲ್ಲೇ ಎಷ್ಟು ಸೀನರಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾವು ಏಪ್ರಿಲಲ್ಲ ಫೆಬ್ರವರಿಲೇನೋ ಬಂದಾಗ ಪೂರ್ತಿ ಕಾಡೆಲ್ಲ ಒಣಗಿ ಇನ್ನೇನು ಬೆಂಕಿ ಕಡ್ಡಿ ಗೀರು ಹಚ್ಬಿಟ್ರೆ ಪೂರ್ತಿ ಎಲ್ಲ ಹತ್ಕೊಂಡು ಉರಿಯುತ್ತೇನೋ ಅನ್ನೋಷ್ಟು ಒಣಗೋಗಿತ್ತು. ಅದೇ ಈಗ ನೋಡಿ ಮಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಲ್ಲಿ ಈ ಮುಂಭಾಗದ ರೋಡ್ಗಿನ್ನ ಹಿಂಭಾಗದ ರೋಡ್ ಅಂತೂ ತುಂಬಾ ಚೆನ್ನಾಗಿದೆ. ಅಪ್ಪ ಈ ರೋಡ ಈ ಇದರೆಲ್ಲ ಎಷ್ಟೊಂದು ಒಣಗಿದ್ದು ಅಂತ ಅನ್ನಿಸ್ತು ನೋಡಿ. ಅದಕ್ಕೆ ಪ್ರಕೃತಿ ಮುಂದೆ ಯಾವುದೂ ದೊಡ್ಡದಲ್ಲ ಅಂತ ಹೇಳೋದು. ಮಳೆಗೆ ಎಷ್ಟೊಂದು ಶಕ್ತಿ ಇದೆ, ಪ್ರತಿಯೊಂದಕ್ಕೂ ಬೇಕೇ ಬೇಕು ನಮಗೆ ಮಳೆ. ಹಾಗಾಗಿ ಅಲ್ಲೇ ಬಂದು ಪ್ರಕೃತಿ ತುಂಬ ಚೆನ್ನಾಗಿತ್ತಲ್ಲ, ಹಾಗೆ ಸ್ವಲ್ಪ ನಿಲ್ಲಿಸ್ಬಿಟ್ಟು ಫೋಟೋಶೂಟನ್ನು ಮಾಡ್ಕೊಂಡ್ವಿ. ಇದೇ ಫಸ್ಟ್ ಟೈಮು ನಾವುಗಳು ಈ ಥರ ಅಲ್ಲಿ ಮಧ್ಯದಲ್ಲೆಲ್ಲೋ ನಿಲ್ಲಿಸಿ ಫೋಟೋಶೂಟ್ ಮಾಡಿರೋದು. ಅದ್ರ ಜೊತೆಗೆ ನಾನು ಪ್ರಪ್ರಥಮ ಬಾರಿಗೆ ಒಂದು ರೀಲ್ಸ್ಗೆ ಅಂತ ಬೇರೆ ಒಂದು ಶೂಟ್ ಮಾಡಿಸ್ಕೊಂಡೆ. ಅದು ನನಗಿನ್ನ ಖುಷಿಯಾದ ವಿಷಯ. ಹೊನ್ನಾವರಕ್ಕೆ ಹೋದಾಗ ಒಂದು ಸಲ ಮಾಡ್ಕೊಂಡಿದ್ದೆ ಬೋಟಲ್ಲಿ. ಈಗ ಈ ನೇಚರ್ ನೋಡಿಬಿಟ್ಟು ಈ ಕಾಡು ಮಧ್ಯದಲ್ಲಿ ಒಂದು ಸಲ ಮಾಡ್ಕೊಂಡ್ವಿ ಫೋಟೋಶೂಟೆಲ್ಲ.
ನನಗೆ ನಿಜವಾಗ್ಲೂ ಇದೆಲ್ಲ ಗೊತ್ತಿಲ್ಲ, ಏನೋ ಒಂದು ಪ್ರಯತ್ನ ಅಂತ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಮಾಡಿದ್ಲು, ಹಾಗಾಗಿ ಮಾಡಿದ್ದೀನಿ. ನನಗೇನು ಅದೆಲ್ಲ ಏನು ಬರೋದಿಲ್ಲ, ಅದಕ್ಕೋಸ್ಕರ ಏನೋ ಒಂಥರ ಖುಷಿ ಆಯಿತು ಈ ಪ್ರಕೃತಿ ಎಲ್ಲ ನೋಡಿ. ಅಲ್ಲಿಂದ ಮತ್ತೆ ಕಾರ್ ಹತ್ಕೊಂಡು ಮುಂದೆ ಹೊರಟ್ವಿ. ನಾವು ಹೋಗಿದ್ದವ್ರು ಮೂರೇ ಜನ ನೋಡಿ. ಅಲ್ಲಿ ಏರ್ಪೋರ್ಟು ಇಲ್ಲಿ ಹಿಂಭಾಗದಲ್ಲಿ ಬರೋವಾಗ ಚೆನ್ನಾಗಿ ಕಾಣಿಸುತ್ತೆ ಮೈಸೂರು ಏರ್ಪೋರ್ಟು. ನನ್ನ ಸ್ಪೈನ್ ಆಪ್ರೇಷನ್ ಮೊದಲು ನಾನು ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬಂದರೆ 1001 ಮೆಟ್ಲನ್ನು ಹತ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡೆ ಹತ್ತಿದ್ದು ಮೇಲಕ್ಕೆ. ಸುಮಾರು ಸಲ ಹತ್ತಿದ್ದೀನಿ, ಒಂದು ಐದಾರು ಸಲ, ಇನ್ನು ಏಳೆಂಟು ಸಲನೇ ಹತ್ತಿರಬೇಕು. ಬಂದಾಗೆಲ್ಲ ಪ್ರತಿ ಸಲ ಕಾಲ್ನಡಿಗೆಲೇ ಬರ್ತಿದ್ವಿ. ಈಗ ಅದು ಕನಸಿನ ಮಾತು ಆಗೋಗ್ಬಿಟ್ಟಿದೆ, ಈ ಜನ್ಮಕ್ಕಂತೂ ಮುಗಿದೋಯ್ತು ನಾನು ಹತ್ತಿದ್ದು. ಹಾಗಾಗಿ ಇಲ್ಲಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವ್ರ ದೇವಸ್ಥಾನ ಇದೆ, ಅದು ಚಾಮುಂಡೇಶ್ವರಿಯ ತಂಗಿ ಅಂತಲೇ ಕರೀತಾರೆ. ಅದಕ್ಕೂ ಅಲ್ಲೂ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಹೊರಟ್ವಿ. ಫಸ್ಟು ನಂಜನಗೂಡಿಗೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾ ಹೋಗೋಣ ಅಂದ್ಕೊಂಡು ಹೊರಟ್ವಿ. ನಾವು ಪ್ರತಿ ಸಲ ಮನೆ ದೇವ್ರಿಗೆ ಅಂತಲೇ ಪರ್ಟಿಕ್ಯುಲರಾಗಿ ಬಂದಾಗ ನಂಜನಗೂಡು ಮುಗಿಸ್ಕೊಂಡು ಸೀದಾ ಮನೆಗೆ ಬರ್ತೀವಿ. ಇವತ್ತೇನು ಅಭಿಷೇಕ ಗಿಭಿಷೇಕ ಏನೂ ಮಾಡಿಸ್ಲಿಲ್ಲ, ಸುಮ್ಮನೆ ದರ್ಶನಕ್ಕೆ ಅಂತ ಹೋದ್ವಲ್ಲ, ಹಂಗಾಗಿ ಅಲ್ಲಿಂದ ಬಂದು ಅಮ್ಮನವ್ರ ದರ್ಶನನೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದ್ವಿ. ನೋಡಿ, ಮೊನ್ನೆ ಎಲ್ಲ ಇದು ಬ್ರಿಡ್ಜ್ ಎಲ್ಲ ತುಂಬೋಗೋವರೆಗೂ ನೀರು ಕಾಣ್ತಾ ಇತ್ತು. ಆವಾಗ ಇಲ್ಲಿ ವಾಹನ ಸಂಚಾರ ಎಲ್ಲ ನಿಲ್ಲಿಸ್ಬಿಟ್ಟಿದ್ರು. ನಾವು ಹಂಗನ್ಕೊಂಡೆ ಇವತ್ತು ದರ್ಶನ ಇರಲ್ಲ ಅಂದ್ಕೊಂಡ್ವಿ. ಇಷ್ಟು ಬೇಗ ಇಷ್ಟು ನೀರು ಕಮ್ಮಿ ಆಯಿತಾ ಅಂತಾನೆ ನಮಗೆ ಅನ್ನಿಸ್ತು. ಸರಿ, ನಂಜನಗೂಡು ಎಂಟ್ರಿ ಆದ್ವಿ. ನಾವು ವರ್ಷದಲ್ಲಿ ಇದೇನಪ್ಪ ಇವರು ಎಷ್ಟು ಸಲ ಹೋಗ್ತಾರೆ ನಂಜನಗೂಡಿಗೆ ಅಂತ ನೀವು ಅಂದ್ಕೋಬೋದು ಫ್ರೆಂಡ್ಸ್. ನಮ್ಮ ಮನೆ ದೇವರಾಗಿರೋದ್ರಿಂದ ನಮಗೆ ಯಾವಾಗ ಮನಸ್ಸಿಗೆ ಹೋಗಬೇಕು ಅನ್ಸುತ್ತೋ, ಇಲ್ಲ ಹತ್ರ ನಿಯರೆಸ್ಟಾಗಿ ಅಲ್ಲೆಲ್ಲನ ಹೋಗಿದ್ರೆ ಒಂದು ಇಲ್ಲ ಹೋಗಬೇಕು ಅಂತ ಒಂದು ವಿಸಿಟ್ ಹಾಕಿ ಹೋಗೋದು ಅಂತ ಹೋಗ್ತೀವಿ. ಅದೇ ರೀತಿ ಇವತ್ತು ಪ್ಲ್ಯಾನ್ ಏನಿರಲಿಲ್ಲ ನಂಜನಗೂಡ್ದು, ಚಾಮುಂಡಿ ಬೆಟ್ಟದ್ದು ಚಾಮುಂಡೇಶ್ವರಿ ದರ್ಶನ ಮಾತ್ರ ಪ್ಲ್ಯಾನ್ ಇತ್ತು. ಇಲ್ಲಿ ನಂಜುಂಡೇಶ್ವರನ ದರ್ಶನ ಮಾಡ್ಕೊಂಡೇ ಹೋಗೋದು ಅಂತ ಹೇಳಿ ಅಲ್ಲೂ ಬಂದ್ವಿ. ಅಲ್ಲೂ ಎಲ್ಲ ತುಂಬಾ ಖಾಲಿ ಖಾಲಿ ಅನ್ನಿಸ್ತು. ಇರೋದ್ರಲ್ಲಿ ಪರವಾಗಿಲ್ಲ, ಜನ ಇದ್ದರು. ಅಲ್ಲಿ ನಾವು ಚಾಮುಂಡಿ ಬೆಟ್ಟದಲ್ಲಿ ನೋಡಿದ ಜನ ಎಷ್ಟೋ ಜನ ಆಲ್ರೆಡಿ ಇಲ್ಲೂ ಬಂದಿದ್ದರು. ಹಂಗಾಗಿ ಅಲ್ಲಿ ಸಿಕ್ಕಿದ ಜನ ಎಲ್ಲ ಸ್ವಲ್ಪ ಜನ ಇಲ್ಲೂ ಸಿಕ್ಕಿದ್ರು. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ಎಲ್ಲೂ ಒಂದು ಚೂರು ತೊಂದರೆನೇ ಆಗಲಿಲ್ಲ, ರಿಸ್ಕೇ ಅನ್ನಿಸ್ಲಿಲ್ಲ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಈಗ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವ್ರನ್ನ ದರ್ಶನ ಮಾಡೋದು ಅಂತ ಹೇಳಿ ನಂಜನಗೂಡಿಂದ ಈಚೆಗೆ ಬಂದ್ವಿ. ಹೊಳೆ ಹತ್ರ ಹೋಗಲೇ ಇಲ್ಲ ನಾವು, ದೂರದಿಂದನೇ ನೋಡಿಕೊಂಡು ಬಂದಿದ್ದಾಯಿತು. ಇಲ್ಲಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಸುಮಾರು ಹೆಂಗಸರು ಇದ್ದರು, ಗಂಡಸ್ರಿಗಿನ್ನ ಹೆಂಗಸರೇ ಜಾಸ್ತಿ ಇದ್ದರು ಅಂತಲೇ ಹೇಳಬೇಕು. ಸುಮಾರಾಗಿದ್ದರು ಜನ. ಅಲ್ಲೂ ಫೋಟೋ ವಿಡಿಯೋ ತೆಗಿಯಂಗಿಲ್ಲ ದೇವ್ರದ್ದು, ಹಾಗಾಗಿ ಇದು ದೇವ್ರದ ಹಿಂಭಾಗದ ಗರ್ಭಗುಡಿ ಹಿಂಭಾಗದ್ದು. ಅಲ್ಲಿ ಸ್ವಲ್ಪ ದೇವರು ಅಂದರೆ ತಗ್ಗಲ್ಲಿದೆ, ಮೇಲ್ಗಡೆ ಹಾಲ್ಗಿನ್ನ ಸ್ವಲ್ಪ ತಗ್ಗಲ್ಲಿದೆ ನೋಡಿ. ಈ ಥರ ಇಲ್ಲಿ ಹಿಂಭಾಗದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಕೆಳಭಾಗದಲ್ಲಿದೆ ಅಮ್ಮನವರ ಗರ್ಭಗುಡಿ.
ಇಲ್ಲಿ ಮತ್ತೆ ಇನ್ನೊಂದು ದೇವಸ್ಥಾನ ಇತ್ತು, ಅದನ್ನು ಮುಗಿಸ್ಕೊಂಡು ಹೊರಟ್ವಿ. ಸ್ವಲ್ಪ ಮಳೆ ಶುರುವಾಯಿತು. ಆ ಮಳೆಯಿಂದ ಬರೋ ಅಷ್ಟೊತ್ತಿಗೆ, ಅಂದರೆ ರಾತ್ರಿ ಎಲ್ಲ ನಿದ್ದೆ ಮಲಗದಂಗೆ ಮಾತಾಡಿಕೊಂಡು ರಾತ್ರಿ ಕಳೆದಿದ್ವಲ್ಲ, ಹಂಗಾಗಿ ಫುಲ್ಲು ನಿದ್ದೆ ಬರ್ತಾಯಿತ್ತು. ಇದು ಮೈಸೂರಿನ ಟೋಲ್ ಗೇಟು ಸ್ವಲ್ಪ ಸ್ಪೆಷಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಅಷ್ಟರೊಳಗೆ ನಮಗೆ ನಿದ್ದೆಗೆಟ್ಟಿರೋದ್ರಿಂದ ಮುಂದೆ ಎಲ್ಲೂ ಹೋಗಬೇಕು ಅಂತಲೇ ಅನ್ನಿಸ್ಲಿಲ್ಲ. ಹಂಗಾಗಿ ಸೀದಾ ಊರ ಕಡೆ ನಾವು ಪಯಣನ ಬೆಳೆಸಿದ್ವಿ. ನಮ್ಮಲ್ಲಿ ನಮ್ಮವ್ರಿಗೆ ಎಲ್ಲರಿಗೂ, ನಮ್ಮ ನಾದಿನಿಯವರು, ನಮ್ಮ ಚಿಕ್ಕಮ್ಮ ಅವರೆಲ್ಲರಿಗೂ ಒಂಥರ ಆಶ್ಚರ್ಯನೇ ಆಗೋಯ್ತು. ನಿನ್ನ ಕೈಯಲ್ಲಿ ಆಗಲ್ಲ, ಮಳೆ ಬರುತ್ತೆ, ತುಂಬಾ ಮಳೆ ಬರ್ತಿತ್ತಲ್ಲ, ಮಳೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಜನ ಜಾಸ್ತಿ ಅಂತ ಹೇಳ್ತಿದ್ದವ್ರಿಗೆಲ್ಲ ಅವ್ರಿಗೆ ಒಂಥರ ಶಾಕ್ ಆಗೋಯ್ತು, ಎಷ್ಟು ಬೇಗ ಇವರು ಹೋಗಿ ಬಂದರು ಅಂತ. ನಿಜವಾಗ್ಲೂ ಇವತ್ತು ಇಷ್ಟು ಬೇಗ ದರ್ಶನ ಆಗಿದ್ದು ಅಮ್ಮನವರ ಕೃಪೆ ಅಂತಲೇ ಹೇಳಬೇಕು. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ, ಅಲ್ಲಿಯವರೆಗೂ ಟೇಕ್ ಕೇರ್.